ಕರಾವಳಿ ಭಾಗ ನಮ್ಮ ಹೃದಯವಿದ್ದಂತೆ. ಇಲ್ಲಿನ ರೈಲು ನಿಲ್ದಾಣಗಳನ್ನು ಅಭಿವೃದ್ಧಿಪಡಿಸಿ ಉನ್ನತೀಕರಣಗೊಳಿಸುವುದು ಇಲಾಖೆಯ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿದೆ ಎಂದು ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಹೇಳಿದರು. ಕಾಪುಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿಯವರು ನೀಡಿದ ಮನವಿ ಸ್ವೀಕರಿಸಿದ ಬಳಿಕ ಈ ರೀತಿಯ ಪ್ರತಿಕ್ರಿಯೆಯನ್ನ ನೀಡಿದರು. ರಾಜ್ಯ ರೈಲ್ವೆ ಖಾತೆಯ ಸ್ವತಂತ್ರ ಸಚಿವನಾಗಿ ಎರಡು ವಾರಗಳ ಹಿಂದೆ ಮಂಗಳೂರಿಗೆ ಬಂದು ಸಂಸದರಾದ ಬಿಜೆ ಚೌಟ, ಕೋಟಾ ಶ್ರೀನಿವಾಸ ಪೂಜಾರಿ ಶಾಸಕರುಗಳ ಉಪಸ್ಥಿತಿಯಲ್ಲಿ ರೈಲ್ವೆ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಲಾಗಿದೆ. ಇಲ್ಲಿ ಬಂದ ಅಭಿಪ್ರಾಯವನ್ನು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರಿಗೂ ವರದಿ ಮಾಡಿದ್ದೇನೆ. ಎಂಟು ದಿನಗಳಲ್ಲಿ ರೈಲ್ವೆ ಅಧಿಕಾರಿಗಳು ಇಲ್ಲಿಗೆ ಭೇಟಿ ನೀಡಿ ಅದಕ್ಕೆ ಸಂಬಂಧಪಟ್ಟ ಸರ್ವೆ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲಿದ್ದಾರೆ ಎಂದು ಸಂಸದರು ಹೇಳಿದರು.
ಶ್ರೀನಿವಾಸ್ ಪೂಜಾರಿ ಕೇಳ್ತೀನಿ, ಅವ್ರ ಹತ್ರನೂ ಮಾತಾಡಿ, ಇವ್ರ ಹತ್ರನೂ ಮಾತಾಡಿ. ನಾನು ಈ ಭಾಗ ಕರಾವಳಿ ಭಾಗವನ್ನು ನಾವು ಹೃದಯ ಅಂತ ತಿಳ್ಕೊಂಡಿದ್ದೀವಿ. ಆ ಹೃದಯವನ್ನು ಇಲ್ಲ ಅಂದರೆ ನಾವು ಏನು ಇರೋದಿಲ್ಲ, ಅದನ್ನು ಹಂಗೆ ಇರ್ತದೆ. ಏನೇನು ಬೇಕು ಮಾಡಿ. ಇಪ್ಪತ್ತು ದಿವಸಗಳ ಹಿಂದೆ ನಾನೇ ಮಂಗಳೂರು ಬಂದು ನಮ್ಮ ಲೋಕಸಭಾ ಸದಸ್ಯರಾದ ಚೌಟ ಅವರು, ಶ್ರೀನಿವಾಸ್ ಪೂಜಾರಿ ಅವರು, ಅಲ್ಲಿಯ ಸ್ಥಳೀಯ ಶಾಸಕರುಗಳು, ನಾವೆಲ್ಲ ಒಂದು ಸಭೆಗಳು ಮಾಡಿದ್ದೀವಿ. ಮೂರು ಜನ ಜನರಲ್ ಮ್ಯಾನೇಜರ್ನ, ರೈಲ್ವೆ ಇಲಾಖೆಯ ಮೂರು ಜನ ಜನರಲ್ ಮ್ಯಾನೇಜರ್ನ, ಆರು ಜನ ಡಿ ಆರ್ ಎಮ್ಗಳನ್ನ ಸ್ವತಂತ್ರ ಬಂದ ಮೇಲೆ ಯಾರಾದರೂ ಒಬ್ಬ ಕೂರಿಸಿ ಮಾತಾಡಿಸಿದ್ದು ಸೋಮಣ್ಣ ಒಬ್ಬನೇ. ಹಾಗಾಗಿ ನಾನು ಈಗಾಗಲೇ ನಮ್ಮ ಅಶ್ವಿನಿ ವೈಷ್ಣವರು, ನಮ್ಮ ರೈಲ್ವೆ ಸ ಕ್ಯಾಬಿನೆಟ್ ಮಂತ್ರಿಗಳ ಹತ್ರ ಮಾತಾಡಿದ್ದೀನಿ, ಅಧಿಕಾರಿಗಳ ಹತ್ರ ಚರ್ಚೆ.